ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಗ್ರಹಣ ಸ್ಪರ್ಶ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ, ಮಧ್ಯಕಾಲ ಹನ್ನೊಂದು ನಲವತ್ತೆರಡಕ್ಕೆ, ಮೋಕ್ಷಕಾಲ ಒಂದು ಇಪ್ಪತ್ತೇಳಕ್ಕೆ. ಒಟ್ಟು ಸಮಯ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಗಳಿವೆ. ಮೇಷ, ವೃಷಭ, ಧನು ರಾಶಿಯವರಿಗೆ ಶುಭ ಫಲಗಳಿವೆ. ಮಕರ, ಸಿಂಹ, ತುಲ, ಮಿಥುನಕ್ಕೆ ಮಿಶ್ರ ಫಲ. ಕುಂಭ, ವೃಶ್ಚಿಕ, ಕರ್ಕಾಟಕ ಮತ್ತು ಮೀನರಾಶಿಯವರಿಗೆ ಅಶುಭ ಫಲಗಳುಂಟಾಗುತ್ತದೆ. ಗ್ರಹಣ ಪ್ರಾರಂಭಕ್ಕೆ ಒಂಬತ್ತು ಗಂಟೆ ಮೊದಲು ಅಂದರೆ ಹನ್ನೆರಡು ಮೂವತ್ತರ ನಂತರ ಭೋಜನ ನಿಷಿದ್ಧ. ಅಶಕ್ತರು ಆರು ಮೂವತ್ತರವರೆಗೆ ಭೋಜನ ಫಲಹಾರಗಳನ್ನು ಮಾಡಬಹುದು. ಈ ಸಮಯದಲ್ಲಿ ದೇವಾಲಯ ಪ್ರವೇಶ, ದೇವರ ವಿಗ್ರಹಾದಿಗಳನ್ನು ಮುಟ್ಟುವುದು, ಪ್ರಯಾಣ ಮಾಡುವುದು, ಗ್ರಹಣ ನೋಡುವುದು, ಆಹಾರ ಸೇವನೆ ಮಾಡುವುದು ಶಾಸ್ತ್ರ ಪ್ರಕಾರ ಅಶುಭ ಫಲದಾಯಕವಾಗಿದೆ. ಕತ್ತಿ, ಚಾಕು, ಸೂಜಿ ಇತ್ಯಾದಿ ಶರೀರಕ್ಕೆ ಗಾಯವಾಗುವಂಥ ವಸ್ತುಗಳನ್ನು ಬಳಸಬಾರದು. ಗ್ರಹಣ ಸಮಯದಲ್ಲಿ ಯಾರು ಮಲಗಿರಬಾರ್ದು. ಗ್ರಹಣಕ್ಕೆ ಮೊದಲು ಸ್ನಾನ ಮಾಡಿ ಗ್ರಹಣ ಶಾಂತಿ ಜಪ, ಮಂತ್ರ ಪಠಣೆ, ಸಹಸ್ರನಾಮಾದಿಗಳನ್ನು ಪಠಿಸಬೇಕು. ಗ್ರಹಣ ಮುಗಿದ ನಂತರ ಪುನಃ ಉಟ್ಟ ಬಟ್ಟೆಯಲ್ಲೇ ಸ್ನಾನ ಮಾಡಬೇಕು. ನಂತರ ಗೋ ಅರ್ಕ ಅಥವಾ ಶುದ್ಧ ಜಲವನ್ನು ಪ್ರಾರ್ಥಿಸಿ ಮನೆಯ ಎಲ್ಲಾ ಭಾಗಗಳಿಗೆ ಪ್ರೋಕ್ಷಿಸಬೇಕು. ನಂತರ ಶುದ್ಧ ಜಲದಲ್ಲಿ ಅಡುಗೆ ಮಾಡಿ ಊಟ ಮಾಡಬಹುದು ಅಥವಾ ಹಣ್ಣು ಇತ್ಯಾದಿಗಳನ್ನು ಶುದ್ಧ ಮಾಡಿ ತಿನ್ಬಹುದು. ನಂತರ ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ದಾನ ಮಾಡುವುದರಿಂದ ಚಂದ್ರನ ಸ್ಥಾನ ಬಲಗೊಂಡು ಮನಸ್ಸಿಗೆ ಶಾಂತಿ, ನೆಮ್ಮದಿ ಲಭಿಸ್ತದೆ. ಗ್ರಹಣಕ್ಕೆ ಮುಂಚೆನೆ ಆಹಾರ ಪದಾರ್ಥಗಳ ಮೇಲೆ ದರ್ಬೆ, ತುಳಸಿ ಅಥವಾ ಗರಿಕೆಗಳನ್ನು ಹಾಕಿ ಇಡಬೇಕು. ಈ ದಿನದ ಸ್ನಾನ ಜಪಾದಿಗಳಿಗೆ ಕೋಟಿ ಸ್ನಾನ ಜಪಾದಿಗಳ ಫಲವಿರ್ತದೆ. ಕುಂಭರಾಶಿಯವರು ಗ್ರಹಣ ಸಮಯದಲ್ಲಿ ಹನುಮಾನ ಚಾಲೀಸ್, ಶನಿ ಜಪ ಮಾಡಬಹುದು. ಜೊತೆಗೆ ಅಕ್ಕಿ, ಗೋಧಿ, ಉಪ್ಪು, ಸಕ್ಕರೆ, ಕಪ್ಪು ಬಟ್ಟೆಗಳನ್ನು ಗ್ರಹಣ ಕಳೆದ ನಂತರ ದಾನ ಮಾಡುವುದರಿಂದಲೂ ನಿಮ್ಮ ರಾಶಿಗೆ ಬಲ ಬರ್ತದೆ. ಕರ್ಕಾಟಕದವರು ಶಿವನ ಜಪ ಜೊತೆಗೆ ರಾಹು ಚಂದ್ರನ ಜಪ ಮಾಡುವುದರಿಂದಲೂ ಮತ್ತು ಶುಭ್ರ ವಸ್ತ್ರ, ಅಕ್ಕಿ, ಹಾಲು, ತುಪ್ಪ, ಕರ್ಪೂರಾದಿಗಳ ದಾನ ಮಾಡುವುದರಿಂದಲೂ ಶುಭವಾಗ್ತದೆ. ಮೀನರಾಶಿಯವರಿಗೆ ಹಳದಿ ವಸ್ತ್ರ, ಹಳದಿ ಹಣ್ಣುಗಳು, ಅರಶಿಣ, ಬೆಲ್ಲ ಇತ್ಯಾದಿ ದಾನದಿಂದಲೂ ಮತ್ತು ವಿಷ್ಣು ಚಾಲೀಸ್ ಹಾಗೆ ರಾಮಾಯಣ ಓದುವುದರಿಂದಲೂ ಶುಭವಾಗ್ತದೆ. ವೃಶ್ಚಿಕದವರಿಗೆ ಕೆಂಪು ವಸ್ತ್ರ, ಕೆಂಪು ಹಣ್ಣು, ತೊಗರಿಬೇಳೆ, ಕೆಂಪು ಬೆಲ್ಲ, ಕುಂಬಳಕಾಯಿ ಇತ್ಯಾದಿಗಳನ್ನು ದಾನ ಮಾಡುವುದು ಮತ್ತು ಹನುಮಾನ ಚಾಲೀಸ ಪಠಣೆ ಮಾಡುವುದು, ಹಾಗೆ ಓಂ ಕ್ರಮ ಕ್ರೌ ಸಹ ಭೌಮಾಯ ನಮಃ ಈ ಮಂತ್ರವನ್ನು ಪಠಣೆ ಮಾಡುವುದರಿಂದಲೂ ಶುಭವಾಗ್ತದೆ. ಕನ್ಯಾ ರಾಶಿಯವರಿಗೆ ಅಶುಭ ಫಲಗಳೇನು ಇಲ್ಲ, ಆದರೂ ಹಸಿರು ವಸ್ತ್ರ, ಹಸಿರು ತರಕಾರಿ ಮತ್ತು ತುಪ್ಪ ಕರ್ಪೂರಾದಿ ದಾನಗಳನ್ನು ಮಾಡುವುದರಿಂದ ಚಿಂತೆಗಳು ಕಡಿಮೆ ಆಗ್ತದೆ. ಅಂತೂ ಈ ಸಮಯದಲ್ಲಿ ಜಪ ಮಾಡುವವರೆಲ್ಲರಿಗೂ ಒಳ್ಳೆಯ ಫಲಗಳು ಲಭಿಸ್ತದೆ. ಸ್ಕ್ರೀನ್ನಲ್ಲಿ ಕಾಣುವ ಮಂತ್ರ ಜಪವು ಗ್ರಹಣ ದೋಷದ ನಿವಾರಣೆಗೆ ಅತ್ಯುತ್ತಮವಾಗಿದೆ. ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.